Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ ಅನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗಳಿಗೆ ಸಂಪರ್ಕಿಸಬಹುದು. ಹಾಗೂ ನಮ್ಮ ಪ್ರತಿನಿತ್ಯವೂ ನಡೆಯುವಂತಹ ಪ್ರಾರ್ಥನೆಗೆ ಏಳುವರೆಯಿಂದ ಎಂಟುವರೆಗೆ ಸಂಜೆ ಸಮಯದಲ್ಲಿ ಗೂಗಲ್ ಮೀಟ್ನ ಮೂಲಕವಾಗಿ ಪ್ರಾರ್ಥನೆ ನಡೆಯುತ್ತದೆ. ಅದಕ್ಕೆ ನೀವು ಜಾಯಿನ್ ಆಗಬೇಕು. ಮತ್ತು ಮಂಗಳವಾರದ ಸಮಯದಲ್ಲಿ ಕುಟುಂಬಕ್ಕೋಸ್ಕರವಾಗಿರುವಂಥ ವಿಶೇಷವಾಗಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೂ ಯಾರೆಲ್ಲ ಜಾಯಿನ್ ಆಗ್ತಾರೋ ಆ ಎಲ್ಲ ಕುಟುಂಬಗಳಿಗೋಸ್ಕರ ಪ್ರಾರ್ಥಿಸುವಂತಹ ಪ್ರಾರ್ಥನಾ ಕೂಟವಾಗಿದೆ. ನೀವು ಭಾಗವಹಿಸಿ ಕರ್ತನ ಆಶೀರ್ವಾದವನ್ನ ಪಡೆದುಕೊಳ್ಳಬಹುದಾಗಿದೆ. ನೀವು ಅವುಗಳಿಗೆ ಜಾಯಿನ್ ಆಗಬೇಕಾದ್ರೆ ಕೆಳಗೆ ವಾಟ್ಸಪ್ ಗ್ರೂಪ್ಗಳಿದೆ, ಅದರ ಲಿಂಕನ್ನು ನೀವು ಪ್ರೆಸ್ ಮಾಡೋದ್ರ ಮೂಲಕ ಆ ಗ್ರೂಪ್ ಒಳಗೆ ನೀವು ಜಾಯಿನ್ ಆಗಬಹುದು. ದೇವರ ವಾಕ್ಯವನ್ನು ಹಾಗೂ ಆ ಪ್ರಾರ್ಥನಾ ಕೂಟಗಳಿಗೆ ಜಾಯಿನ್ ಆಗಬಹುದಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಸಮಯದಲ್ಲಿ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕಳೆದ ಬಾರಿ ನಾನೊಂದು ಸಾಕ್ಷಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಮಧ್ಯರಾತ್ರಿ ಪ್ರಾರ್ಥನೆಯನ್ನ ಮಾಡೋದ್ರಿಂದ ದೇವರು ಹೇಗೆ ನನ್ನ ಜೀವಿತದಲ್ಲಿ ತಿಳಿಯದ ಒಂದು ಕಾರ್ಯವನ್ನ ಮಾಡಿದ್ರು ಎಂದು ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದೆ. ಅದನ್ನು ನೋಡಿದ ಅನೇಕರು ನನಗೆ ಕರೆ ಮಾಡಿ ಅದರ ವಿಷಯವಾಗಿ ಅನೇಕ ಪ್ರಶ್ನೆಗಳನ್ನ ಕೇಳಿದ್ರು. ಅದರ ಕುರಿತಾಗಿ ಇಂದು ಈ ವಿಡಿಯೋ ಮೂಲಕವಾಗಿ ನಾವು ಧ್ಯಾನಿಸೋಣ. ಕೆಲವರ ಪ್ರಶ್ನೆ ಏನಾಗಿದೆ ಅಂದ್ರೆ, ಮಧ್ಯರಾತ್ರಿ ಪ್ರಾರ್ಥನೆ ಯಾಕೆ ಮಾಡಬೇಕಂತ ಕೆಲವರಿಗೆ ಗೊತ್ತಿಲ್ಲ. ನಾವು ಮೊದಲು ಮಧ್ಯರಾತ್ರಿ ಪ್ರಾರ್ಥನೆಗೆ ಹೋಗೋದಕ್ಕಿಂತ ಮುಂಚೆ ಪ್ರಾರ್ಥನೆ ಎಂದು ಹೇಳುವಾಗ ಪ್ರಾರ್ಥನೆ ಎಂದರೇನು, ನಾನು ಪ್ರಾರ್ಥನೆ ಎಂದರೇನು ಎಂದು ಅನೇಕ ವಿಡಿಯೋಗಳಲ್ಲಿ ವಿವರಿಸಿದ್ದೇನೆ. ಆದಾಗ್ಯೂ ಕೂಡ ಎಷ್ಟೋ ಜನರು ಅದನ್ನ ತಿಳಿದುಕೊಳ್ಳದೆ ಇರುವುದಾಗಿದೆ. ಪ್ರಾರ್ಥನೆ ಎಂಬುದಾಗಿ ನೋಡುವುದಾದರೆ ನಾವು ದೇವರೊಟ್ಟಿಗೆ ಸಂಬಂಧವನ್ನ ಇಟ್ಟುಕೊಳ್ಳಲು ಪ್ರಾರ್ಥನೆಯು ಕೂಡ ಒಂದು ಭಾಗ ಭಾಗವಾಗಿದೆ. ನಾವು ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳಬೇಕು. ಯಾಕೆ ಅಂದ್ರೆ ನಾವು ಆತನ ಸೃಷ್ಟಿಗಳಾಗಿದ್ದೇವೆ. ಮೊದಲನೇದಾಗಿ ನಮ್ಮನ್ನ ಸೃಷ್ಟಿ ಮಾಡಿರುವಂಥದ್ದು ದೇವರಾಗಿದ್ದಾನೆ. ನಮ್ಮ ಸೃಷ್ಟಿಯ ಕರ್ತನು ದೇವರು. ಆದಿಕಾಂಡ ಒಂದನೇ ಅಧ್ಯಾಯದಿಂದ ಮೂರನೇ ಅಧ್ಯಾಯದವರೆಗೂ ನಾವು ಕಾಣಲ್ಪಡ್ತೇವೆ. ಅಲ್ಲಿ ದೇವರು ನಮ್ಮನ್ನ ಸೃಷ್ಟಿ ಮಾಡಿದ್ದಾನೆ, ಸೃಷ್ಟಿಯ ಕರ್ತನು. ಸೊ ಈ ಆತ್ಮ, ನಮ್ಮಲ್ಲಿರುವಂಥ ಆತ್ಮ, ನಮ್ಮ ಶರೀರ ಎಲ್ಲವೂ ಕೂಡ ಪ್ರಾಣ, ಉಸಿರು ಆತನಿಗೆ ಸಂಬಂಧಪಟ್ಟದ್ದು. ಸೊ ನಾವು ಆತನನ್ನ ನಾವು ಆರಾಧಿಸಬೇಕು, ಆತನನ್ನ ನಾವು ಸ್ತುತಿಸ್ಲಿಕ್ಕಾಗಿ ಸೃಷ್ಟಿಸಲ್ಪಟ್ಟವರಾಗಿದ್ದೇವೆ. ಹಾಗಾಗಿ ನಾವು ಮೊದಲನೇದಾಗಿ ಪ್ರಾರ್ಥನೆ ಎನ್ನುವುದನ್ನ ಬರೀ ಕಷ್ಟಕ್ಕೆ, ವೇದನೆಗೆ, ಕಣ್ಣೀರಿಗೆ ಮಾತ್ರ ಮಾಡುವುದಲ್ಲ ಪ್ರಾರ್ಥನೆ. ಅದರ ಬದಲಾಗಿ ನಾವು ದೇವರೊಟ್ಟಿಗೆ ಸಂಬಂಧವನ್ನ ಇಟ್ಟುಕೊಳ್ಳುವುದಕ್ಕೋಸ್ಕರವಾಗಿ ಮಾಡುವುದೇ ಪ್ರಾರ್ಥನೆ ಆಗಿದೆ. ಈ ಸಮಯದಲ್ಲಿ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಈ ವಿಡಿಯೋವನ್ನ ದೇವರೇ ಕೇಳುವಂತ ಸಹೋದರ ಸಹೋದರಿಯ ಹೃದಯಗಳಲ್ಲಿ ವಾಕ್ಯಗಳನ್ನ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನನ್ನ ಮರೆಮಾಚಿ ನೀವು ಪ್ರಕಟವಾಗಿ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ನಿಮ್ಮ ಪರಿಶುದ್ಧಾತ್ಮನ ಮಾತುಗಳು ಇವರ ಹೃದಯಗಳನ್ನ ಬದಲಾಯಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ಈ ಸಮಯದಲ್ಲಿ ಪ್ರಾರ್ಥನೆ ಅಂತ ಹೇಳುವಾಗ ದೇವರೊಟ್ಟಿಗೆ ನಾವು ಸಂಬಂಧ ಇಟ್ಟುಕೊಳ್ಬೇಕು. ನೋಡಿ, ದೇವರು ಆದಿಯಲ್ಲಿ ಸೃಷ್ಟಿ ಮಾಡುವಾಗ ಪ್ರತಿಯೊಂದನ್ನು ಒಂದಕ್ಕೊಂದು ಜೋಡಣೆಯಾಗಿ ಆತನು ಪರಸ್ಪರ ಅವಲಂಬಿತವಾಗಿ ಒಂದಕ್ಕೊಂದು ಸೃಷ್ಟಿಯಾಗಿರುವುದನ್ನು ನಾವು ಕಾಣಲ್ಪಡ್ತೇವೆ. ಮೊದಲು ಆತನು ಜಲಚರಗಳನ್ನ ಸೃಷ್ಟಿಸುವಾಗ ಸಮುದ್ರಕ್ಕೆ, ನೀರಿಗೆ ಆಜ್ಞೆಯನ್ನ ಕೊಡುವುದನ್ನ ನೋಡ್ತೇವೆ. ನೋಡಿ, ಜಲಚರಗಳಾದ ಮೀನು ಆಗಿರಬಹುದು, ಜಲದಲ್ಲಿ ಇರುವಂತ ಕೆಲವೊಂದುಗಳನ್ನ ನಾವು ನೀರಿನಿಂದ ತೆಗೆಯುವಾಗ ಅವುಗಳು ಉಸಿರುಗಟ್ಟಿ ಸತ್ತು ಹೋಗ್ತವೆ. ಯಾಕೆಂದ್ರೆ ನೀರಿನಲ್ಲಿಯೇ ಅವುಗಳ ಜೀವ. ನೀರಿರುವುದಾದ್ರೆ ಮಾತ್ರ ಅವು ಜೀವಂತವಾಗಿ ಉಸಿರಾಡಿ ಜೀವಿಸಲು ಸಾಧ್ಯ. ಹಾಗೆ ಗಿಡವನ್ನ ಹಾಗೂ ಕಾಯಿ ಪಲ್ಯ ಮರಗಳನ್ನ ದೇವರು ಬೆಳೆಸುವಾಗ ಭೂಮಿಗೆ ಆಜ್ಞೆ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಗಿಡ ಮರಗಳನ್ನ ನಾವು ಭೂಮಿಯಿಂದ ತೆಗೆಯುವಾಗ ಅವು ಒಣಗಿ ಸತ್ತು ಹೋಗ್ತದೆ. ಹಾಗೆ ಮನುಷ್ಯನ ದೇವರು ಮಣ್ಣಿನಿಂದ ಸೃಷ್ಟಿ ಮಾಡಿ ತನ್ನ ಶ್ವಾಸವನ್ನ ಮೂಗಿನೊಳಗೆ ಊದುವಾಗ ಮನುಷ್ಯನು ಬದುಕುವಂತ ಪ್ರಾಣಿಯಾದನು ಎಂದು ಬರೆಯಲ್ಪಟ್ಟಿದೆ. ಹಾಗಾದ್ರೆ ನಮ್ಮಲ್ಲಿರುವ ಈ ಉಸಿರು ಆತ್ಮ ಯಾರದ್ದಾಗಿದೆ ಅಂದ್ರೆ ದೇವರದ್ದಾಗಿದೆ. ಈ ಆತ್ಮಕ್ಕೆ ದೇವರ ಸಂಬಂಧ ಇಲ್ಲದೇ ಇದ್ರೆ, ಈ ಉಸಿರಿಗೆ ದೇವರ ಒಂದು ಸಂಬಂಧ ಕನೆಕ್ಟಿವಿಟಿ ನಾವು ಇಟ್ಟುಕೊಳ್ಳದೇ ಇದ್ರೆ ಅದು ಬದುಕಲು ಸಾಧ್ಯ ಇಲ್ಲ, ಅದು ಉಸಿರಾಡಲು ಸಾಧ್ಯ ಇಲ್ಲ. ಹೇಗೆ ಮೀನನ್ನ ನಾವು ನೀರಿಂದ ಆಚೆ ತೆಗೆದಾಗ ಅದು ಒದ್ದಾಡ್ತದೋ ಅದೇ ರೀತಿಯಾಗಿ ನಮ್ಮ ಆತ್ಮ ದೇವರೊಟ್ಟಿಗೆ ನಾವು ಸಂಬಂಧ ಇಟ್ಟುಕೊಳ್ಳದೇ ಇದ್ರೆ, ದೇವರ ಅನ್ಯೂನ್ಯತೆಯಲ್ಲಿ ನಾವು ನಡೆಯದೇ ಇದ್ದರೆ ನಮ್ಮ ಆತ್ಮವು ಕೂಡ ಅದೇ ರೀತಿಯಾಗಿ ಒದ್ದಾಡುವಂಥದ್ದಾಗಿದೆ. ಸಮಾಧಾನ ಬಾಧಿಸಲ್ಪಡ್ತದೆ, ಶಾಂತಿ ಬಾಧಿಸಲ್ಪಡ್ತದೆ, ನೆಮ್ಮದಿ ಇರೋದಿಲ್ಲ. ನಾವು ಶಾರೀರಿಕವಾಗಿ ಏನೇ ದುಡಿಬೋದು, ಏನೇ ಕೆಲಸ ಕಾರ್ಯಗಳನ್ನ ಮಾಡಬಹುದು, ಆದರೆ ನಮಗೆ ನೆಮ್ಮದಿ, ಸಮಾಧಾನ, ಒಂದು ದೈವಿಕವಾದ ಒಂದು ತೃಪ್ತಿ, ಹಾಗೆ ನಮ್ಮನ್ನ ತೃಪ್ತಿಪಡಿಸ್ಲಿಕ್ಕೆ ದೇವರಿಂದ ಮಾತ್ರ ಸಾಧ್ಯ. ಇನ್ಯಾವುದರಿಂದಲೂ ನಮ್ಮನ್ನ ತೃಪ್ತಿಪಡಿಸಲು ಸಾಧ್ಯವಿಲ್ಲ. ನೀವು ಮನೆ ಕಟ್ಟಿ ತೃಪ್ತಿ ಹೊಂದಕ್ಕೆ ಸಾಧ್ಯ ಇಲ್ಲ, ನೀವು ಕೆಲಸದಲ್ಲಿ ಕೆಲಸ ಸಂಪಾದಿಸಿ ತೃಪ್ತಿ ಹೊಂದಕ್ಕೆ ಸಾಧ್ಯ ಇಲ್ಲ, ಮಕ್ಕಳಿಂದ ಸಾಧ್ಯ ಇಲ್ಲ, ಗಂಡ ಹೆಂಡತಿಯಿಂದ ತೃಪ್ತಿ ಹೊಂದಕ್ಕೆ ಸಾಧ್ಯ ಇಲ್ಲ, ದೇವರಿಂದ ಮಾತ್ರ ಸಾಧ್ಯವಾಗಿರೋದು. ಅದಕ್ಕೆ ಎಷ್ಟೋ ಜನರು ನೋಡಿ ಆಸ್ತಿ, ಅಂತಸ್ತು, ಹಣ ಎಲ್ಲ ಇದ್ರೂ ಕೂಡ ಅವರಿಗೆ ತೃಪ್ತಿ ಇಲ್ಲ. ಕಾರಣ ಅವರ ಜೀವಿತದಲ್ಲಿ ದೇವರಿಲ್ಲದೆ ಇರೋ ಕಾರಣಕ್ಕಾಗಿ. ಪ್ರಾರ್ಥನೆ ಅಂತ ಬರುವಾಗ ನಾವು ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳಲು, ಆತನನ್ನ ಸ್ತುತಿಸಲು, ನಮ್ಮ ಜೀವಿತದಲ್ಲಿರುವಂಥ ಎಲ್ಲವುಗಳನ್ನ ನಾವು ಹೇಗೆ ಸ್ನೇಹಿತನ ಹತ್ರ ಹಂಚಿಕೊಳ್ತೇವೋ ಆ ರೀತಿಯಾಗಿ ಹಂಚಿಕೊಳ್ಳಿಕ್ಕೆ ಪ್ರಾರ್ಥನೆ ಇರುವುದೇ ಹೊರತು ನಮ್ಮ ಸ್ವಾರ್ಥವನ್ನ, ನಮ್ಮ ಸ್ವ ಇಚ್ಛೆಯನ್ನ, ನಮ್ಮ ಅನೇಕ ವಿಧವಾದಂತಹ ಕಾರ್ಯಗಳನ್ನ ಹೇಳಿಕೊಳ್ಳಿಕ್ಕೆ ಅಲ್ಲ ಪ್ರಾರ್ಥನೆ ಇರುವುದು. ಎಷ್ಟೋ ಜನರು ತಮ್ಮ ದುರಾಲೋಚನೆಗಳನ್ನ ಇಟ್ಟುಕೊಂಡು, ತಮ್ಮಲ್ಲಿ ದುರಾಲೋಚನೆ ಇಟ್ಟುಕೊಂಡು, ಕೆಟ್ಟ ಉದ್ದೇಶಗಳನ್ನ ಇಟ್ಟುಕೊಂಡು ಸ್ವಾರ್ಥತೆಯಿಂದ ಪ್ರಾರ್ಥನೆಗಳನ್ನ ಮಾಡ್ತಾರೆ. ಮಧ್ಯರಾತ್ರಿ ಪ್ರಾರ್ಥನೆಯನ್ನ ನೋಡಿದ ಅಂತ ಅನೇಕರು ಕರೆ ಮಾಡಿ ಕೇಳಿದ ಪ್ರಶ್ನೆ ಏನಂದ್ರೆ, ನಾನು ತುಂಬಾ ದಿವಸದಿಂದ ಮಧ್ಯರಾತ್ರಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಉತ್ತರ ಸಿಗ್ತಾ ಇಲ್ಲ. ಆಗ ನಾನು ಬಿಡಿಸಿ ಕೇಳುವಾಗ ಅವ್ರು ಹೇಳಿದ ವಿಷಯ ಏನಂದ್ರೆ, ನಾನೊಂದು ಹುಡುಗನನ್ನ ಪ್ರೀತಿ ಮಾಡ್ತಾ ಇದ್ದೇನೆ, ಆ ಹುಡುಗ ನನ್ನನ್ನ ಮದುವೆ ಆಗಬೇಕು, ಆ ಹುಡುಗನು ನನ್ನನ್ನ ಒಪ್ಪಿಕೊಳ್ಳಬೇಕು ಎಂದು ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಮಧ್ಯರಾತ್ರಿ ಎದ್ದು. ದಯವಿಟ್ಟು ಅನೇಕರು ಇದನ್ನ ತಪ್ಪಾಗಿ ತಿಳಿದುಕೊಂಡಿದ್ದೀರಾ. ಮಧ್ಯರಾತ್ರಿ ಎದ್ದು ಪ್ರಾರ್ಥನೆ ಮಾಡಿದ ತಕ್ಷಣ ದೇವರು ಎಲ್ಲವನ್ನ ಕೊಟ್ಟು ಬಿಡ್ತಾರೆ ಎಂದು ನೀವು ನೆನೆಸಿಕೊಳ್ಳಬೇಡಿ. ದೇವರ ಚಿತ್ತದ ಪ್ರಕಾರ, ದೇವರ ಉದ್ದೇಶದ ಪ್ರಕಾರ ನಾವು ಪ್ರಾರ್ಥನೆಯಲ್ಲಿ ಏನು ಬೇಡಿಕೊಂಡರೂ ಆತನು ಅದನ್ನ ಕೊಡುವಾತನಾಗಿದ್ದಾನೆ. ಸ್ವಾರ್ಥತೆ, ದುರುದ್ದೇಶ, ಹಾಗೆ ದೇವರ ಚಿತ್ತವಿಲ್ಲದ ಕಾರ್ಯವನ್ನ ಬೇಡಿಕೊಂಡ್ರೆ ದೇವರು ಖಂಡಿತ ಕೊಡೋದಿಲ್ಲ. ನಾವು ದೇವರಲ್ಲಿ ನಂಬಿಕೆಯಲ್ಲಿ ನಡೆಯದೆ, ದೇವರ ಅನ್ಯೂನ್ಯತೆಯಲ್ಲಿ ನಡೆಯದೆ, ದೇವರ ವಾಕ್ಯಗಳನ್ನ ಕೈಗೊಂಡು ನಡೆಯದೆ ದೇವರು ನಾವು ಮಧ್ಯರಾತ್ರಿಯಲ್ಲ ನಲವತ್ತು ದಿನ ಐವತ್ತು ದಿನ ಉಪವಾಸ ಮಾಡಿದ್ರೂ ಕೂಡ ನಮ್ಮ ಪ್ರಾರ್ಥನೆಗಳನ್ನ ಕೇಳೋದಿಲ್ಲ. ಅದಕ್ಕೆ ಉದಾಹರಣೆಯಾಗಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು ಇಪ್ಪತ್ತೆಂಟನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಧರ್ಮೋಪದೇಶಕ್ಕೆ ಕಿವಿಗೊಡದವನು ಮಾಡುವ ದೇವ ಪ್ರಾರ್ಥನೆಯು ಅಸಹ್ಯ. ನೀವು ಮಧ್ಯರಾತ್ರಿಯಲ್ಲಿ ಎದ್ದು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನನಗೆ ಉತ್ತರ ಸಿಗ್ತಾ ಇಲ್ಲ, ಯಾಕೆ ಉತ್ತರ ಸಿಗ್ತಾ ಇಲ್ಲ? ನೀವು ಧರ್ಮೋಪದೇಶಕ್ಕೆ ಅಂದ್ರೆ ದೇವರ ವಾಕ್ಯಕ್ಕೆ ಕಿವಿಗೊಡದೆ ಇರುವಂತ ನೀವುಗಳು ಮಾಡುವ ಪ್ರಾರ್ಥನೆಗೆ ಉತ್ತರ ಯಾಕೆ ಸಿಗ್ತಾ ಇಲ್ಲ ಅಂದ್ರೆ ದೇವರಿಗೆ ಅದು ಅಸಹ್ಯವಾಗಿದೆ. ಮೊದಲು ದೇವರ ಆಜ್ಞೆಗಳನ್ನ ಕೈಗೊಂಡು ನಡೆಯುವಾಗ ಮಾತ್ರವೇ ನಮಗೆ ನಾವು ಮಾಡುವಂತ ಪ್ರಾರ್ಥನೆಗೆ ಉತ್ತರ ಸಿಗ್ತದೆ. ನಮ್ಮಲ್ಲಿಯೇ ಕೊರತೆ, ನಮ್ಮಲ್ಲಿಯೇ ಬಲಹೀನತೆ, ಅನೇಕ ಕಾರ್ಯಗಳನ್ನ ನಾವಿಟ್ಟುಕೊಂಡು ಎಷ್ಟೇ ಪ್ರಾರ್ಥನೆ ಮಾಡಿದ್ರೂ ಉತ್ತರ ಸಿಕ್ಕೋದಿಲ್ಲ. ಅದು ಮಧ್ಯರಾತ್ರಿ ಆಗಿರ್ಬೋದು ಅಥವಾ ಉಪವಾಸನೆ ಆಗಿರ್ಬೋದು, ಕಠಿಣವಾದ ಉಪವಾಸವಿದ್ದು ಪ್ರಾರ್ಥನೆನೇ ಮಾಡಿದ್ರು ನಾವು ದೇವರ ವಾಕ್ಯಕ್ಕೆ ಕಿವಿಗೊಡದೆ, ಧರ್ಮೋಪದೇಶಕ್ಕೆ ಕಿವಿಗೊಡದವನು ಅದನ್ನ ಕಿವಿಗೊಟ್ಟು ಅಭ್ಯಾಸ ಮಾಡಿ ಅದನ್ನ ಅನುಸರಿಸದೇ ಇದ್ರೆ ನೀವೆಷ್ಟೇ ಪ್ರಾರ್ಥನೆ ಮಾಡಿದ್ರು ದೇವರು ಕೇಳೋದಿಲ್ಲ. ಪ್ರಾರ್ಥನೆಯ ವಿಷಯಕ್ಕೆ ಬರುವಾಗ ದೇವರ ವಾಕ್ಯವು ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ. ಒಂದು ಯೋಹಾನನು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿಮೂರನೇ ವಚನದಿಂದ ಓದಿಕೊಳ್ಳೋಣ. ದೇವರ ಮಗನ ಹೆಸರಿನಲ್ಲಿ ನಂಬಿಕೆ ಇಟ್ಟವರಾದ ನಾವು ನಿಮ್ಮಲ್ಲಿ ನಿತ್ಯ ಜೀವ ಉಂಟೆಂದು ನಿಮಗೆ ಗೊತ್ತಾಗುವಂತೆ ಈ ಮಾತುಗಳನ್ನು ಬರೆದಿದ್ದೇನೆ. ಮತ್ತು ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯವಾಗಿ ನಮಗುಂಟು.
ನಾವು ಏನು ಬೇಡಿಕೊಂಡರೂ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬುದು ನಮಗೆ ಗೊತ್ತಾಗಿದ್ದರೆ ನಾವು ಬೇಡಿದ್ದವುಗಳು ಆತನಿಂದ ನಮಗೆ ದೊರೆತಿ ಎಂಬುದು ನಮಗೆ ಗೊತ್ತಾಗಿದೆ. ನೋಡಿ, ಇಲ್ಲಿ ವಾಕ್ಯ ನಮಗೆ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಏನಂತ ಬರೆಯಲ್ಪಟ್ಟಿದೆ ಅಂದ್ರೆ, ದೇವರ ಚಿತ್ತದ ಪ್ರಕಾರವಾಗಿ ನೀವು ಪ್ರಾರ್ಥಿಸುವಾಗ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗ್ತದೆ. ನಿಮ್ಮ ಇಷ್ಟದ ಪ್ರಕಾರ, ನಿಮ್ಮ ಇಚ್ಛೆಯ ಅನುಸಾರವಾಗಿ, ನಿಮ್ಮ ಆಸೆಯ ಅನುಸಾರವಾಗಿ ಕೇಳುವುದಲ್ಲ. ಯಾಕೆಂದ್ರೆ ನಮ್ಮ ಆಸೆಗಳನ್ನ ದೇವರು ನೆರವೇರಿಸ್ತಾರೆ, ಆದ್ರೆ ನಮ್ಮ ಆಸೆಗಳು ಕೆಲವೊಮ್ಮೆ ನಮ್ಮ ಜೀವಿತದಲ್ಲಿ ಆಪತ್ತುಗಳನ್ನ ತರುವಂಥದ್ದಾಗಿದ್ರೆ ದೇವರು ಅವುಗಳನ್ನ ನೆರವೇರಿಸೋದಿಲ್ಲ. ದೇವರ ಚಿತ್ತವಿಲ್ಲದೆ ನಾವೇನಾದರೂ ಬೇಡಿಕೊಂಡರೆ ಅಥವಾ ದೇವರ ಚಿತ್ತವಿಲ್ಲದೆ ನಮ್ಮ ಜೀವಿತದಲ್ಲಿ ಏನಾದರೂ ಬರುವುದಾದ್ರೆ ಅದು ಯಾವಾಗಲೂ ನಮ್ಮನ್ನ ದುಃಖಕ್ಕೆ, ಕಣ್ಣೀರಿಗೆ, ಅಸಮಾಧಾನಕ್ಕೆ, ಗಲಿಬಿಲಿಗೆ ನಡೆಸುವಂಥದ್ದಾಗಿದೆ ಸಹೋದರ ಸಹೋದರಿಯರೇ. ಹಾಗಾಗಿ ನಾವು ದೇವರ ಚಿತ್ತವಿರುವುದನ್ನ ನಾವು ಕೇಳುವಾಗ ಉತ್ತರ ಹೊಂದಿಕೊಳ್ತೇವೆ. ಮತ್ತು ನೀವು ಪ್ರಾರ್ಥನೆ ಮಾಡುವಂತಹ ವಿಷಯದಲ್ಲಿ ನಿಮಗೆ ನಂಬಿಕೆ ಇರುವುದಾದರೆ, ನೀವು ಪ್ರಾರ್ಥನೆ ಮಾಡುವ ವಿಷಯದಲ್ಲಿ ಮೊದಲು ನಿಮ್ಮ ಮನಸ್ಸಿನಲ್ಲಿ ಧೈರ್ಯ ಇರುವುದಾದರೆ, ನಿಮ್ಮ ಮನಸ್ಸಿನಲ್ಲಿ ಸಮಾಧಾನ ಇರುವುದಾದರೆ ಖಂಡಿತವಾಗಿಯೂ ನೀವು ಉತ್ತರವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯ. ನಮ್ಮ ಮನಸ್ಸೇ ನಮ್ಮ ವಿರುದ್ಧವಾಗಿ ನಾವು ಪ್ರಾರ್ಥನೆ ಮಾಡುವ ವಿಷಯದಲ್ಲಿ ನಮ್ಮ ಮನಸ್ಸೇ ನಮಗೆ ವಿರುದ್ಧವಾಗಿ ಸಾಕ್ಷಿ ಹೇಳ್ತಾ ಇದೆ ಅನ್ನೋದಾದ್ರೆ, ನಮ್ಮ ಮನಸ್ಸಿನಲ್ಲಿಯೇ ಅಸಮಾಧಾನ ಇರುವುದಾದ್ರೆ ಅದು ಖಂಡಿತವಾಗಿಯೂ ದೇವರ ಚಿತ್ತವಲ್ಲ, ನಮ್ಮ ಆಸೆ ಆಗಿರುತ್ತೆ. ಮೊದಲು ನಾವು ಪ್ರಾರ್ಥಿಸುವ ವಿಷಯದಲ್ಲಿ ನಮಗೆ ಧೈರ್ಯ ಇರಬೇಕು. ನಮಗೆ ಭಯ, ಅಲ್ಪವಿಶ್ವಾಸ ಅಥವಾ ನಮಗೆ ಗಲಿಬಿಲಿ, ಅಸಮಾಧಾನ, ನಮ್ಮ ಮನಸ್ಸೇ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನಮ್ಮ ಮನಸ್ಸೇ ನಮಗೆ ಅದರ ವಿರುದ್ಧವಾಗಿ ಸಾಕ್ಷಿ ಹೇಳ್ತಾ ಇದೆ ಅಂದ್ರೆ ಅದು ನಿಜವಾಗಿಯೂ ದೇವರ ಚಿತ್ತವಲ್ಲ. ಆದ ಕಾರಣವೇ ನೀವು ಪ್ರಾರ್ಥಿಸುವ ವಿಷಯದಲ್ಲಿ ನಿಮಗೆ ಉತ್ತರ ಸಿಕ್ಕೋದಿಲ್ಲ. ನಮ್ಮ ಮನಸ್ಸಿನಲ್ಲಿ ನಮಗೆ ಒಳ್ಳೆ ಉದ್ದೇಶ ಇರ್ಬೇಕು. ಯಾಕೆಂದ್ರೆ ದೇವರು ಮನಸ್ಸನ್ನ ನೋಡುವಂತ ದೇವರಾಗಿದ್ದಾನೆ. ನಮ್ಮ ಮನಸ್ಸನ್ನು ನೋಡಿ ಆತನು ಉತ್ತರ ಕೊಡುವ ಆತನಾಗಿದ್ದಾನೆ. ನಾವು ಬೇಡಿಕೊಳ್ಳುವಂಥದ್ದು ದೇವರ ಚಿತ್ತಾನುಸಾರವಾಗಿದ್ರೆ ನಾವ್ ಏ ನಾವು ಬೇಡಿಕೊಳ್ಳುವಂಥ ವಿಜ್ಞಾಪನೆಯನ್ನ ಕೇಳುತ್ತಾನೆಂಬ ಧೈರ್ಯ ನಮ್ಗೆ ಬರುತ್ತೆ. ಈಗ ನಾನೊಂದು ವಿಷಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಆ ವಿಷಯದಲ್ಲಿ ಖಂಡಿತ ದೇವರು ಉತ್ತರ ಕೊಟ್ಟೇ ಕೊಡ್ತಾರೆ. ಯಾಕೆಂದ್ರೆ ನನ್ನ ಉದ್ದೇಶ ಸರಿ ಇದೆ, ಆತನು ಇದನ್ನ ಈ ಕಾರ್ಯವನ್ನ ಮಾಡಲು ಶಕ್ತನಾಗಿದ್ದಾನೆ ಎಂಬ ಧೈರ್ಯ ನಮಗೆ ಬರ್ತದೆ. ದೇವರಿಂದ ಎಲ್ಲವೂ ಸಾಧ್ಯ, ಹಂಡ್ರೆಡ್ ಪರ್ಸೆಂಟ್ ಆತನಿಂದ ಆಗದೇ ಇರೋ ಕಾರ್ಯ ಯಾವುದೂ ಇಲ್ಲ, ಎಲ್ಲ ಆಗ್ತದೆ. ಆದ್ರೆ ಕೆಲವೊಮ್ಮೆ ದೇವರು ಉತ್ತರಿಸುವಂಥದ್ದು ಮೂರು ರೀತಿಯಾಗಿರುತ್ತೆ. ಕೆಲವೊಮ್ಮೆ ಪ್ರಾರ್ಥಿಸಿದ ತಕ್ಷಣವೇ ನಮ್ಗೆ ಉತ್ತರ ಸಿಗ್ತದೆ, ಕೆಲವೊಮ್ಮೆ ದೇವರು ಕಾಯ್ಲಿಕ್ಕೆ ಹೇಳ್ತಾರೆ, ಕೆಲವೊಮ್ಮೆ ಆತನು ನಮಗೆ ಬೇಡ, ನೋ ಅಂತಾನೆ ನಮಗೆ ಉತ್ತರ ಕೊಡುವ ಆತನಾಗಿದ್ದಾನೆ. ಯಾಕೆಂದ್ರೆ ನಮ್ಮ ಆಲೋಚನೆಗಳೆಲ್ಲ ಆತನ ಆಲೋಚನೆ ಅಲ್ಲ, ನಮ್ಮ ಮಾರ್ಗವು ಆತನ ಮಾರ್ಗವಲ್ಲ, ಆತನ ಮಾರ್ಗ ಉನ್ನತವಾದದ್ದು, ಆತನ ಆಲೋಚನೆ ಉನ್ನತವಾದದ್ದು. ನಿರೀಕ್ಷೆ ಇರಲಿ, ಗತಿಯಾಗಲಿ, ನಾನು ಇವರ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವಂಥ ಆಲೋಚನೆಗಳು ಅವು ಹಿತಕರವಾಗಿರುವ ಆಲೋಚನೆಗಳೆಂದು ದೇವರ ವಾಕ್ಯ ಹೇಳ್ತದೆ. ನಿಮ್ಮ ವಿಷಯವಾಗಿ ನಿಮಗೆ ಯೌವನವನ್ನ ಸೃಷ್ಟಿಸಿದ ದೇವರಿಗೆ ಖಂಡಿತವಾಗಿಯೂ ನಿಮಗೆ ಯಾವುದು ಸೂಟಬಲ್, ಯಾವುದು ನಿಮಗೆ ಒಳ್ಳೆಯದೆಂದು ದೇವರು ನೋಡಿ ಕೊಡುವಾತನಾಗಿದ್ದಾನೆ. ನೋಡಿ, ಆದಾಮನಿಗೆ ಅವಳನ್ನ ದೇವರು ಸೃಷ್ಟಿ ಮಾಡಿದ್ದು. ಆದಾಮನು ಹೋಗಿ ಹುಡುಕಿಕೊಂಡು ಹೋಗ್ಲಿಲ್ಲ, ದೇವರೇ ಸೃಷ್ಟಿ ಮಾಡಿ ತಂದು ನಿಲ್ಲಿಸಿದಾಗ ಅವನು ಹೇಳ್ತಾನೆ, ಈಗ ಸರಿ, ಈಗ ಸರಿ. ಯಾಕೆಂದ್ರೆ ಅವನು ಆ ಎಲ್ಲ ಸೃಷ್ಟಿಗಳನ್ನ ಅವನು ನೋಡಿ ಒಂದೊಂದನ್ನೇ ಹೆಸರಿಡ್ತಾನೆ. ಆದ್ರೆ ಅವಳನ್ನ ಕರೆದುಕೊಂಡು ಬಂದಾಗ ಈಗ ಸರಿ ಅಂತ ಹೇಳ್ತಾನೆ. ಯಾಕೆಂದ್ರೆ ದೇವರು ನಮ್ಮ ಜೀವಿತದಲ್ಲಿ ಏನೇ ತಂದರೂ ಕೂಡ ಅದು ಸರಿಯಾಗಿರುವುದನ್ನೇ ತರುವಂಥವರಾಗಿದ್ದಾರೆ, ಸರಿಯಾಗಿರುವುದನ್ನೇ ಮಾಡುವಂಥವರಾಗಿದ್ದಾರೆ. ಹಾಗಾಗಿ ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಿದ ತಕ್ಷಣ ನನ್ನ ಜೀವಿತದಲ್ಲಿ ಆ ಎಲ್ಲ ಕಾರ್ಯವನ್ನ ನೀವು ಕೆಟ್ಟದಕ್ಕೆ, ಮೋಸಕ್ಕೆ, ವಂಚನೆಗೋಸ್ಕರ ಪ್ರಾರ್ಥನೆ ಮಾಡಿದರೆ ದೇವರು ಕೇಳೋದಿಲ್ಲ. ಯಾಕೆಂದ್ರೆ ದೇವರು ಪರಿಶುದ್ಧನಾಗಿದ್ದಾನೆ. ಇದನ್ನು ನೀವು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಮ್ಮ ದೇವರು ನ್ಯಾಯವಾಗಿರುವ ದೇವರು, ನೀತಿಯುಳ್ಳ ಸೂರ್ಯನು, ನೀತಿಯುಳ್ಳ ದೇವರಾಗಿದ್ದಾನೆ. ಆತನು ಯಾವತ್ತೂ ಕೂಡ ನೀತಿಯನ್ನಾಗಲಿ ನ್ಯಾಯವನ್ನಾಗಲಿ ಡೊಂಕು ಮಾಡುವುದಿಲ್ಲ, ಅನ್ಯಾಯವನ್ನ ಸಹಿಸುವುದಿಲ್ಲ, ಅಪರಿಶುದ್ಧತೆ ಆತನಿಗೆ ಆಗೋದಿಲ್ಲ. ಆತನು ಪರಿಶುದ್ಧನಾಗಿದ್ದಾನೆ, ಆತನು ನ್ಯಾಯವಂತನಾಗಿದ್ದಾನೆ. ಹಾಗಾಗಿ ನಾವು ಬೇಡಿಕೊಳ್ಳುವ ವಿಷಯದಲ್ಲಿ ನಾವು ಎಚ್ಚರಿಕೆ ಉಳ್ಳವರಾಗಿರ್ಬೇಕು. ಮಧ್ಯರಾತ್ರಿ ಎದ್ದು ನಾನು ಅನೇಕ ವಿಷಯದಲ್ಲಿ ಮೋಸ ಮಾಡ್ಲಿಕ್ಕೋಸ್ಕರ ಬಿಸ್ನೆಸ್ ಮಾಡ್ತಾ ಇದ್ದೇನೆ, ಸಾರಾಯಿ ಅಂಗಡಿಯನ್ನ ಇಟ್ಟಿದ್ದೇನೆ, ಅದರ ಲಾಭಕ್ಕೋಸ್ಕರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ ಅಂದ್ರೆ ದೇವರ ಆ ಪ್ರಾರ್ಥನೆಗೆ ಉತ್ತರ ಕೊಡೋದಿಲ್ಲ. ನಾನೊಂದು ಹುಡುಗನನ್ನ ಇಷ್ಟಪಟ್ಟಿದ್ದೇನೆ ಅಥವಾ ಬೇರೊಬ್ಬರ ಹೆಂಡತಿಯನ್ನ ಬೇರೊಂದು ಸಂಬಂಧವನ್ನ ಇಷ್ಟಪಟ್ಟಿದ್ದೇನೆ ಅಂತ ಹೇಳಿ ನೀವು ಮಧ್ಯರಾತ್ರಿ ಪ್ರಾರ್ಥನೆ ಮಾಡಿದ್ರೆ ಅದು ನಿಮಗೆ ಉತ್ತರ ಸಿಕ್ಕೋದಿಲ್ಲ. ದಯವಿಟ್ಟು ಇದನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಎಷ್ಟೋ ಜನರು ಕೇಳ್ತಾ ಇದ್ದಾರೆ, ನಾನು ಮಧ್ಯರಾತ್ರಿ ಪ್ರಾರ್ಥನೆ ಮಾಡ್ತಿದ್ದೇನೆ, ಉತ್ತರ ಯಾಕೆ ಸಿಗ್ತಾ ಇಲ್ಲ ಅಂದ್ರೆ, ನಿಮ್ಮ ಉದ್ದೇಶಗಳು ಸರಿಯಾಗಿರುವಾಗ ನಿಮಗೆ ಉತ್ತರ ಸಿಗ್ತದೆ. ವಾಕ್ಯ ಹೇಳ್ತಾ ಇದೆ, ನಾವೇನ್ ಬೇಡಿಕೊಂಡರೂ ಆತನು ನಮ್ಗೆ ನಮ್ಮ ವಿಜ್ಞಾಪನೆಯನ್ನ ಕೇಳ್ತಾನೆ, ಹಾಗೆ ಅವುಗಳನ್ನ ನಮಗೆ ಕೊಡ್ತಾನೆ ಎಂಬ ನಂಬಿಕೆ ನಮ್ಗೆ ಯಾವಾಗ ಬರ್ತದೆ ಅಂದ್ರೆ, ನಾವು ಕೇಳುವಂಥದ್ದು ದೇವರ ಚಿತ್ತಾನುಸಾರವಾಗಿರುವಾಗ ಮಾತ್ರವೇ ಅದು ನಮಗೆ ದೊರೆಯುವಂಥದ್ದಾಗಿದೆ. ಕೆಲವೊಮ್ಮೆ ನೀವು ತುಂಬಾ ಪೀಡಿಸಿ ಕೇಳುವಾಗ ದೇವರು ನಿಮ್ಗೆ ಕೊಡಬಹುದು. ಆ ಕೊಟ್ಟದ್ರಲ್ಲಿ ನಿಮ್ಗೆ ಆಶೀರ್ವಾದ ಇರೋದಿಲ್ಲ. ಆ ಕೊಟ್ಟದ್ರಲ್ಲಿ ನಿಮಗೆ ಯಾವಾಗ್ಲೂ ಸಮಾಧಾನ ಎಂದಿಗೂ ಅದು ಸಿಗೋದಿಲ್ಲ. ಕೊಟ್ಟಿದ್ರಲ್ಲಿ ಎಂದಿಗೂ ಶಾಂತಿಯನ್ನ ನೀವು ಹುಡುಕ್ಲಿಕ್ಕೆ, ಪ್ರೀತಿಯನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ದೇವರ ಚಿತ್ತಾನುಸಾರವಾಗಿ ಏನಾದ್ರೂ ಪಡೆದುಕೊಂಡರೆ ಅದರಲ್ಲಿ ಖಂಡಿತವಾಗಿಯೂ ನಿಮಗೆ ಆಶೀರ್ವಾದ ಇರ್ತದೆ. ಕೆಲವೊಮ್ಮೆ ನಿಮಗೆ ಕಷ್ಟ, ವೇದನೆ, ಶೋಧನೆ, ಹೋರಾಟಗಳು ನಿಮಗೆ ಬರಬಹುದು. ಆದರೂ ಕೂಡ ದೇವರು ಅದ್ರ ಎಲ್ಲದರಿಂದ ಬಿಡಿಸಿ ನಮಗೆ ಜಯವನ್ನ ಕೊಡುವಾತನಾಗಿದ್ದಾನೆ. ಆದ ಕಾರಣ ಸಹೋದರ ಸಹೋದರಿಯರೇ, ಮಧ್ಯರಾತ್ರಿ ಪ್ರಾರ್ಥನೆ ಮಾಡಿರಿ. ಯಾಕೆ ಮಾಡಬೇಕು? ನಾವು ದೇವರೊಟ್ಟಿಗೆ ಹೆಚ್ಚಾಗಿ ಸಂಬಂಧ ಇಟ್ಟುಕೊಳ್ಳಲು ಅದು ನಮಗೆ ಸಹಾಯಕವಾಗ್ತದೆ. ದೇವರ ಆತ್ಮಿಕವಾದ ಬಲವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆತ್ಮಿಕವಾದಂತಹ ಕಾರ್ಯಗಳಲ್ಲಿ ಇನ್ನೂ ಹೆಚ್ಚಾಗಿ ನಾವು ಅನೇಕ ರಹಸ್ಯಗಳನ್ನು, ದೇವರ ವಾಕ್ಯದ ರಹಸ್ಯಗಳನ್ನು ತಿಳಿದುಕೊಳ್ಳಿಕ್ಕೆ ನಮಗೆ ಮಧ್ಯರಾತ್ರಿಯ ಪ್ರಾರ್ಥನೆ ಸಹಾಯವಾಗ್ತದೆ. ಈ ಲೋಕದಲ್ಲಿ ಸಾಲ, ವೇದನೆ, ಹೋರಾಟ, ಕಷ್ಟ, ಅವಮಾನ, ರೋಗ ಎಲ್ಲ ಇದ್ದದ್ದೇ. ಇವುಗಳಿಗೋಸ್ಕರ ಮಾತ್ರ ಅಲ್ಲ ನಾವು ಮಧ್ಯರಾತ್ರಿ ಪ್ರಾರ್ಥನೆ ಮಾಡುವಂಥದ್ದು. ನಾವು ಮಧ್ಯರಾತ್ರಿ ಪ್ರಾರ್ಥನೆ ಯಾಕೆ ಮಾಡಬೇಕು ಎಂಬುದಾಗಿ ನಾವು ನೋಡುವುದಾದರೆ, ನಮ್ಮ ಸಂಬಂಧ ದೇವರೊಟ್ಟಿಗೆ ಗಟ್ಟಿಗೊಳಿಸ್ಲಿಕ್ಕೋಸ್ಕರವಾಗಿ ನಾವು ಈ ಜೀವಮಾನದಲ್ಲಿ ಆತನೊಟ್ಟಿಗೆ ಅನ್ಯೋನ್ಯವಾಗಿ ಅನ್ಯೋನ್ಯತೆಯಲ್ಲಿ ನಡೆಯಬೇಕು. ಯಾಕೆಂದರೆ ಆತನು ನಮ್ಮ ಸೃಷ್ಟಿಯ ಕರ್ತನಾಗಿದ್ದಾನೆ. ನಮಗೆ ಆತನಿಲ್ಲದಿದ್ರೆ ಏನನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯೋಹಾನನು ಬರೆದ ಸುವಾರ್ತೆಯಲ್ಲಿ ನಾವು ಕಾಣಲ್ಪಡ್ತೇವೆ, ನಾವು ಫಲ ಕೊಡಬೇಕಂದ್ರೆ, ನಾವು ದೇವರಿಗೆ ಒಳ್ಳೆಯ ಮಕ್ಕಳಾಗಿ ಒಳ್ಳೆಯ ಕಾರ್ಯವನ್ನು ನಾವು ಮಾಡಬೇಕಂದ್ರೆ ಆತನು ನಮ್ಮಲ್ಲಿ ಇರಲೇಬೇಕು. ಆ ಯೋಹಾನನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರನು, ನನ್ನಲ್ಲಿದ್ದು ಫಲ ಕೊಡದೇ ಇರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದು ಹಾಕುತ್ತಾನೆ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ನಾನು ನಿಮಗೆ ಹೇಳಿದ ವಾಕ್ಯದ ದೆಸೆಯಿಂದ ಈಗ ಶುದ್ಧರಾಗಿದ್ದೀರಿ. ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದು? ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಿರಲಾರಿರಿ. ನೀವು ಫಲ ಕೊಡಲಾರಿರಿ ಎಂದು ದೇವರ ವಾಕ್ಯ ಹೇಳಲ್ಪಡ್ತಾ ಇದೆ. ನಾವು ಫಲ ಕೊಡಬೇಕಂದ್ರೆ ನಾವು ದೇವರಲ್ಲಿ ನೆಲೆಗೊಳ್ಬೇಕು. ನಮ್ಮಲ್ಲಿ ಒಳ್ಳೆಯ ಗುಣಗಳು, ನಾವು ಪಾಪಕ್ಕೆ ಹೋಗದಂತೆ ನಾವು ಜೀವಿಸಬೇಕು, ಸಜ್ಜನರಾಗಿರಬೇಕು, ನೀತಿ ಉಳ್ಳ ಜೀವಿತ, ಜಯದ ಜೀವಿತ ನಡೆಸಬೇಕಂದ್ರೆ ನಮಗೆ ಯೇಸು ಸ್ವಾಮಿ ಬೇಕೇ ಬೇಕು. ನಾವು ಫಲ ಕೊಡದೆ, ದೇವರಿಲ್ಲದೆ ತನ್ನಷ್ಟಕ್ಕೆ ತಾನೇ ನಾವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಈ ದುಷ್ಟ ಪಾಪ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ಹಾಗಾಗಿ ಮಧ್ಯರಾತ್ರಿಯ ಪ್ರಾರ್ಥನೆಯು ನಮ್ಮ ಆತ್ಮಿಕ ಜೀವಿತಕ್ಕೆ ಅದು ಒಳ್ಳೆಯ ಬುನಾದಿಯಾಗಿದೆ. ಪ್ರಾರ್ಥನೆ ಮಾಡಿರಿ. ಮಧ್ಯರಾತ್ರಿಗಳಲ್ಲಿ ಎದ್ದು ಪ್ರಾರ್ಥಿಸುವಾಗ ನೀವು ಹೆಚ್ಚು ಫಲ ಕೊಡ್ಲಿಕ್ಕೆ, ದೇವರಲ್ಲಿ ನೀವು ನೆಲೆಗೊಳ್ಳಿಕ್ಕೆ ಸಹಾಯಕರವಾಗ್ತದೆ. ದೇವರಲ್ಲಿ ನೀವು ಹೆಚ್ಚಾಗಿ ಬೆಳಿಲಿಕ್ಕೆ ಅದು ಸಹಾಯಕರವಾಗ್ತದೆ. ಅಷ್ಟು ಮಾತ್ರ ಅಲ್ಲ, ಅದು ನಿಮ್ಮ ತಲೆ ತಲೆಮಾರುಗಳಿಗೂ ಕೂಡ ಆಶೀರ್ವಾದಕರವಾಗಿದೆ. ಪ್ರಲಾಪಗಳಲ್ಲಿ ನಾವು ಕಾಣ್ತೇವೆ, ರಾತ್ರಿಯ ಒಂದೊಂದು ಜಾವದಲ್ಲಿ ಎದ್ದೆದ್ದು ಗೋಳಾಡ್ರಿ. ಯಾವುದಕ್ಕೋಸ್ಕರ?
ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರವಾಗಿ ನೀವು ಗೋಳಾಡಿರಿ ಎಂದು ದೇವರ ವಾಕ್ಯವು ಬರೆಯಲ್ಪಟ್ಟಿದೆ. ಹಾಗಾದರೆ ನೀವು ಮಾಡುವ ಪ್ರಾರ್ಥನೆ ಅದು ಎಂದಿಗೂ ವ್ಯರ್ಥವಾಗಿ ಹೋಗೋದಿಲ್ಲ. ಬರೀ ಲೌಕಿಕವಾದ ವಿಷಯಗಳನ್ನೇ ನೆನೆಸಿ ಪ್ರಾರ್ಥನೆ ಮಾಡೋದು, ಯಾವಾಗಲೂ ಒಂದ್ಸಲ ಪ್ರಾರ್ಥನೆ ಮಾಡೋದಲ್ಲ, ಎಲ್ಲ ಸಮಯದಲ್ಲೂ ನಾವು ಆತನಲ್ಲಿ ನೆಲೆಗೊಂಡಿರಬೇಕು. ಎರಡನೇದಾಗಿ ಆತನು ಕೊಡುವ ಸರ್ವಾಯುಧವನ್ನು ಧರಿಸಿಕೊಳ್ಬೇಕು. ನಾವು ಈ ಆತ್ಮಿಕ ಲೋಕದಲ್ಲಿದ್ದೇವೆ. ನಮ್ಮನ್ನ ಬೀಳಿಸಲು, ನಮ್ಮನ್ನ ದೇವರಿಂದ ದೂರಪಡಿಸಲು ಸೈತಾನನು ಯಾವಾಗಲೂ ನಮ್ಮ ಮೇಲೆ ಬಾಣಗಳನ್ನ, ಆಲೋಚನೆಗಳ ಮೂಲಕವಾಗಿ, ಆಲೋಚನೆ ಎಂಬ ಬಾಣವನ್ನ, ಭಯವೆಂಬ ಬಾಣವನ್ನ, ಹೀಗೆ ಅನೇಕ ವಿಧವಾದ ಬಾಣಗಳನ್ನ ನಮ್ಮ ಮೇಲೆ ಆತನು ಪ್ರಯೋಗಿಸ್ತಾ ಇರ್ತಾನೆ. ಈ ಪ್ರಯೋಗಿಸುವ ಸಮಯದಲ್ಲಿ ನಾವು ಇದರಿಂದ ತಪ್ಪಿಸಿಕೊಳ್ಬೇಕೆಂದ್ರೆ ಮರಣವೆಂಬ ಬಾಣವನ್ನು ಕೂಡ ಆತನು ನಮ್ಮ ಮೇಲೆ ಪ್ರಯತ್ನಿಸ್ತಾ ಇರ್ತಾನೆ. ಇವುಗಳಿಂದ ನಾವು ತಪ್ಪಿಸಿಕೊಳ್ಳಬೇಕೆಂದ್ರೆ ದೇವರು ಕೊಡುವಂತಹ ಆ ಸರ್ವಾಯುಧವನ್ನು ಧರಿಸಿಕೊಳ್ಬೇಕು, ಕರ್ತನನ್ನು ಆಶ್ರಯಿಸಿಕೊಳ್ಬೇಕು. ಆತನ ಅತ್ಯಧಿಕವಾದ ಬಲವನ್ನು ಆಶ್ರಯಿಸಿಕೊಳ್ಳುವಾಗ ಮಾತ್ರವೇ ನಾವು ಗೆಲ್ಲಲಿಕ್ಕೆ ಸಾಧ್ಯ. ನಾವು ಹೇಗೆ ನೀವು ನೆನೆಸಿಕೊಳ್ತೀರಾ, ಈ ಸಾಧಾರಣವಾದಂಥ ಐದು ನಿಮಿಷ ಪ್ರಾರ್ಥನೆ ಸಾಕಾಗೋದಿಲ್ಲ. ನಾವು ಕಡೆಯ ದಿವಸದಲ್ಲಿದ್ದೇವೆ, ಪಾಪಗಳು ಹೆಚ್ಚಾಗ್ತಾ ಇದೆ. ನಾವು ದೇವರಿಂದ ದೂರ ಆಗದಂತೆ, ನಮ್ಮ ಜೀವಿತದಲ್ಲಿ ಸೈತಾನನು ತರುವ ಶೋಧನೆಗಳಲ್ಲಿ ಬಿದ್ದು ಹೋಗದಂತೆ ಎಚ್ಚರವಾಗಿರ್ಲಿಕ್ಕೋಸ್ಕರ ನಾವು ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ನಮ್ಮ ಆತ್ಮೀಕ ಜೀವಿತದಲ್ಲಿ ನಾವು ಸೋತು ಹೋಗದೆ, ಸಾಯದಂತೆ, ಒಣಗಿ ಹೋಗದಂತೆ ಇರಬೇಕಂದ್ರೆ ನಾವು ದೇವರಲ್ಲಿ, ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ನಂಬಿಕೆಯಲ್ಲಿ, ಆತನೊಟ್ಟಿಗಿರುವ ಸಹವಾಸದಲ್ಲಿ ದೃಢವಾಗಿರಬೇಕು. ದೇವರ ವಾಕ್ಯ ಹೇಳ್ತದೆ, ಕಡೆಯ ಮಾತೇನೆಂದರೆ ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕಡೆಯ ಮಾತೇನೆಂದರೆ ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಸೈತಾನನ ತಂತ್ರೋಪಾಯಗಳನ್ನ ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವಂತಹ ಸರ್ವಾಯುಧಗಳನ್ನ ಧರಿಸಿಕೊಳ್ಳಿರಿ. ಸರ್ವಾಯುಧಗಳನ್ನ ನೀವು ಧರಿಸಿಕೊಳ್ಬೇಕಂದ್ರೆ ಮೊದಲು ದೇವರನ್ನ ನೀವು ಆತನ ಶಕ್ತಿಯನ್ನ, ಅತ್ಯಧಿಕವಾದ ಶಕ್ತಿಯನ್ನ ಆಶ್ರಯಿಸಿಕೊಳ್ಬೇಕು. ಆಶ್ರಯಿಸಿಕೊಂಡು ಬಲಗೊಳ್ಬೇಕು. ಹೇಗೆ? ಪ್ರಾರ್ಥನೆ ಮೂಲಕ. ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಿರಿ. ನಿಮ್ಮ ಪ್ರಾರ್ಥನೆಗೆ ಏನು ತಡೆಯಾಗಿದೆ? ಅನೇಕ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ನಾವು ಸೇವೆ ಮಾಡದಂತೆ, ಪ್ರಾರ್ಥನೆ ಮಾಡದಂತೆ ಅನೇಕ ತಡೆಗಳನ್ನು ದುಷ್ಟನು ಒಡ್ಡಿರ್ತಾನೆ. ನಮ್ಮ ಪ್ರಾರ್ಥನೆಯ ಜೀವಿತದಲ್ಲಿ ಅನೇಕ ವಿಧವಾದ ಹೋರಾಟಗಳು ಬರ್ತಾ ಇದೆ. ನಾವು ಈ ಲೋಕದಲ್ಲಿ ಜೀವಿಸ್ತಾ ಇರೋದು ಯಾವುದಕ್ಕೋಸ್ಕರ? ನಾವು ಪರಲೋಕವನ್ನು ಹೊಂದಿಕೊಳ್ಳಿಕ್ಕೆ. ಆ ಪರಲೋಕವನ್ನು ನಷ್ಟಪಡಿಸುವಂಥ ಕಾರ್ಯಗಳನ್ನು ನಮ್ಮ ಕುಟುಂಬದಲ್ಲಿ, ನಮ್ಮ ಆತ್ಮಿಕ ಜೀವಿತದಲ್ಲಿ, ನಮ್ಮ ವೈಯಕ್ತಿಕ ಜೀವಿತಗಳಲ್ಲಿ ಸೈತಾನನು ಕಾರ್ಯ ಮಾಡ್ತಾ ಇದ್ದಾನೆ ಅಂದರೆ ನಾವು ಬಲಗೊಳ್ಳಬೇಕು, ಎಚ್ಚರವಾಗಿರಬೇಕು, ಎಚ್ಚರಗೊಂಡು ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಬೇಕು, ದೇವರ ಸರ್ವಾಯುಧವನ್ನು ಧರಿಸಿಕೊಳ್ಳಬೇಕು. ಆಗ ಮಾತ್ರವೇ ನಾವು ಜಯವನ್ನು ಹೊಂದಲಿಕ್ಕೆ ಸಾಧ್ಯ. ನೀವು ಬೇರೆಲ್ಲ ಸಮಯದಲ್ಲಿ ಪ್ರಾರ್ಥನೆ ಮಾಡಿದರೆ ದೇವರು ಕೇಳ್ತಾರೆ, ಆದರೆ ಸೈತಾನನೆಂಬ ದುಷ್ಟನನ್ನ ನೀವು ಜಯಿಸಬೇಕಂದ್ರೆ ನೀವು ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಿ ನೋಡಿ. ಹತ್ತು ನಿಮಿಷ ಪ್ರಾರ್ಥನೆ ಮಾಡಿ, ಹತ್ತು ನಿಮಿಷದಿಂದ ನೀವು ಪ್ರಾರಂಭಿಸಿ ನೋಡಿ. ಅನೇಕ ವಿಧವಾದ ಪಾಪದ ಚಟಗಳು ಬರೀ ನಿಮ್ಮ ಆತ್ಮಿಕ ಜೀವಿತಕ್ಕೆ ಮಾತ್ರ ಅಲ್ಲ, ನಿಮ್ಮ ಕುಟುಂಬದಲ್ಲಿರುವಂಥ ಒಬ್ಬೊಬ್ಬರ ಆತ್ಮಿಕ ಜೀವಿತ, ನಿಮ್ಮ ಮಕ್ಕಳ ಆತ್ಮಿಕ ಜೀವಿತದ ಜವಾಬ್ದಾರಿಯೂ ನಿಮ್ಮ ಮೇಲಿದೆ. ನೀವು ಮಕ್ಕಳಿಗೋಸ್ಕರವಾಗಿ, ಅನೇಕ ಜನರಿಗೋಸ್ಕರವಾಗಿ ನೀವು ಪ್ರಾರ್ಥನೆ ಮಾಡಬೇಕು, ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಬೇಕು. ಅನ್ಯ ಭಾಷೆಗಳಲ್ಲಿ ನೀವು ಪ್ರಾರ್ಥನೆ ಮಾಡಿರಿ, ಮಧ್ಯರಾತ್ರಿಗಳಲ್ಲಿ ಎದ್ದು ವಾಕ್ಯವನ್ನ ಧ್ಯಾನಿಸಿರಿ, ಸ್ತುತಿಸಿರಿ, ಆರಾಧನೆ ಮಾಡಿರಿ. ಅದನ್ನು ಬಿಟ್ಟು ದುರುದ್ದೇಶಗಳನ್ನು ಇಟ್ಟುಕೊಂಡು, ಕೆಟ್ಟ ವಿಧವಾದಂಥ ಕಾರ್ಯಗಳನ್ನು ಇಟ್ಟುಕೊಂಡು, ದೇವರ ದಶಾಜ್ಞೆಯಲ್ಲಿ ಒಂದು ಮಾತಿದೆ, ಮತ್ತೊಬ್ಬನ ಸೊತ್ತನ್ನ, ಮತ್ತೊಬ್ಬನ ಅವನಿಗೆ ಸಂಬಂಧಪಟ್ಟದ್ದು ಯಾವುದನ್ನು ನಾವು ಆಶಿಸಬಾರ್ದು. ಇಂದು ಎಷ್ಟೋ ಜನರು ಬೇರೆ ಹೆಂಡತಿಯರನ್ನ, ಬೇರೆ ಗಂಡನನ್ನ ಆಶಿಸುವುದನ್ನು ಉಂಟು. ನಾನು ಕೌನ್ಸಿಲಿಂಗಲ್ಲಿ ಕೇಳಿದ್ದೇನೆ, ಅವರು ನನಗೆ ಸಿಕ್ಕಲಿ ಎಂದು ಪ್ರಾರ್ಥನೆ ಮಾಡಿ, ಯಾರದ್ದೋ ಗಂಡನನ್ನ ಸಿಕ್ಕಲಿ ಎಂದು ಪ್ರಾರ್ಥನೆ ಮಾಡಿದರೆ ಹೇಗೆ ದೇವರು ನಿಮಗೆ ಉತ್ತರ ಕೊಡ್ತಾರೆ? ದೇವರು ನ್ಯಾಯಾಧೀಶನಾಗಿದ್ದಾನೆ. ಆತನ ಮುಂದೆ ನೀವೇನಾದರೂ ಕೇಳಬೇಕಾದ್ರೆ ಭಯಭಕ್ತಿಯಿಂದ ನಡೆದುಕೊಳ್ಳಿರಿ. ಯಾಕೆಂದ್ರೆ ನಾವು ಈಗ ಒಂದು ರಾಜನ ಬಳಿಯಲ್ಲಿ ಹೋಗಿ ಅನ್ಯಾಯವಾಗಿರುವುದನ್ನ ಕೇಳಲಿಕ್ಕೆ ಸಾಧ್ಯನಾ? ಮನುಷ್ಯನಾದ ರಾಜನ ಬಳಿಯಲ್ಲೇ ನಾವು ಕೇಳಲಿಕ್ಕೆ ನಾವು ಭಯ ಪಡ್ತೇವೆ. ನಾವು ಪ್ರಧಾನಮಂತ್ರಿ ಹತ್ರ, ಮುಖ್ಯಮಂತ್ರಿ ಹತ್ರ ಕೇಳಲಿಕ್ಕೆ ಸಾಧ್ಯನಾ? ಹಾಗೆ ಎಂದಿಗೂ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಕಾನೂನಾತ್ಮಕವಾಗಿಯೂ ಕೂಡ ಅದು ತಪ್ಪಾಗಿದೆ. ಹಾಗಿರುವಲ್ಲಿ ರಾಜಾದಿರಾಜನು, ನ್ಯಾಯಾಧೀಶನು, ತಿರುಗಿ ಬರುವಂತ ಯೇಸು ಸ್ವಾಮಿ ಆತನು ತಿರುಗಿ ಬರ್ತಾನೆ, ಲೆಕ್ಕ ಕೇಳ್ತಾನೆ. ಆತನ ಮುಂದೆ ನೀವು ಹೇಗೆ ಕೇಳಲಿಕ್ಕೆ ನಿಮಗೆ ಧೈರ್ಯ ಬರ್ತದೆ? ಹೇಗೆ ನೀವು ಆತನ ಮುಂದೆ ಅದನ್ನ ಕೇಳಲಿಕ್ಕೆ ಸಾಧ್ಯವಾಗ್ತದೆ? ದೇವರು ಎಂದಿಗೂ ಅಂತ ಪ್ರಾರ್ಥನೆಯನ್ನು ಉತ್ತರಿಸೋದಿಲ್ಲ. ಮೋಸ, ವಂಚನೆಗಳು, ದುಷ್ಟ ಕಾರ್ಯ ಇಚ್ಛೆಗಳು, ಶರೀರದ ಇಚ್ಛೆಗಳು, ಇವುಗಳ ವಿಷಯದಲ್ಲಿ ಪ್ರಾರ್ಥನೆ ಮಾಡುವುದನ್ನು ಬಿಟ್ಟು ಆತ್ಮಿಕವಾಗಿ ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಮಾನಸಾಂತರ ಹೊಂದಿಕೊಳ್ಳಿ. ಇದು ನಿಮಗೆ ದೇವರು ಕೊಡ್ತಾ ಇರುವಂಥ ಕರೆಯಾಗಿದೆ. ಮಾನಸಾಂತರ ಹೊಂದಿಕೊಳ್ಳದೆ ನೀವೇನೇ ಮಾಡಿದರೂ ಕೂಡ ದೇವರ ವಾಕ್ಯಕ್ಕೆ ಕಿವಿಗೊಟ್ಟು ನಡೆಯಿರಿ, ದೇವರ ವಾಕ್ಯವನ್ನು ಅನುಸರಿಸಿರಿ. ಆಗ ನೀವು ಮಾಡುವ ಪ್ರಾರ್ಥನೆ ದೇವರು ಕೇಳ್ತಾರೆ. ಇಲ್ಲವಾದರೆ ನೀವು ಮಾಡುವ ಪ್ರಾರ್ಥನೆ ಅಸಹ್ಯವಾಗಿದೆ ಎಂದು ದೇವರ ವಾಕ್ಯವು ಹೇಳ್ತಾ ಇದೆ. ನಾನು ಹೇಳ್ತಾ ಇಲ್ಲ, ದೇವರ ವಾಕ್ಯನೇ ನಮಗೆ ತಿಳಿಯಪಡಿಸ್ತಾ ಇದೆ. ಅದು ಯಾರೇ ಆಗಿರಬಹುದು. ದೇವರ ವಾಕ್ಯ ಹೇಳ್ತದೆ, ಗರ್ವ ಪಡಬೇಡ, ಭಯದಿಂದಿರು. ದೇವರು ಹುಟ್ಟು ಕೊಂಬೆಗಳನ್ನೇ ಉಳಿಸೋದಿಲ್ಲ. ರೋಮಾಪುರದವರೆಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಹೀಗೆ ಹೇಳ್ತದೆ, ನೀನು ನಿಂತಿರುವುದು ನಂಬಿಕೆಯಿಂದಲೇ, ಗರ್ವ ಪಡಬೇಡ, ಭಯದಿಂದಿರು. ದೇವರು ಹುಟ್ಟು ಕೊಂಬೆಗಳನ್ನು ಉಳಿಸದೇ ಇದ್ದ ಮೇಲೆ ನಿನ್ನನ್ನು ಉಳಿಸುವುದಿಲ್ಲ. ಆದುದರಿಂದ ದೇವರ ದಯೆಯನ್ನು, ಕಾಠಿಣ್ಯವನ್ನು ನೋಡು. ಬಿದ್ದವರ ಕಡೆಗೆ ಕಾಠಿಣ್ಯ, ನಿನ್ನ ಕಡೆಗೆ ನೀನು ದೇವರ ದಯೆಯನ್ನು ಆಶ್ರಯಿಸಿಕೊಂಡೇ ಇದ್ದರೆ ಆತನ ದಯೆ, ಇಲ್ಲವಾದರೆ ನಿನ್ನನ್ನು ಕಡಿದು ಹಾಕುವನು. ದೇವರ ವಾಕ್ಯ ಇಲ್ಲಿ ಏನನ್ನ ಯಾವುದರ ಕುರಿತಾಗಿ ಮಾತನಾಡ್ತಾ ಇದೆ ಅಂದ್ರೆ, ದೇವರು ಹುಟ್ಟು ಕೊಂಬೆಗಳನ್ನ ಅಂದ್ರೆ ತನಗೆ ತನ್ನ ಸ್ವಂತ ಜನವಾದ ಇಸ್ರಾಯೇಲರನ್ನೇ ಬಿಡೋದಿಲ್ಲ.
ಇನ್ನು ನಮ್ಮನ್ನ ಕೂಡ ಆತನು ನಾವು ದಾರಿ ತಪ್ಪುವುದಾದರೆ, ಆತನ ಆತನಿಗೆ ನಾವು ಫೇವ್ರೇಟ್ ಆಗಿದ್ದೇವೆ, ಆತನಿಗೆ ನಾವು ಇಷ್ಟವಾಗುವಂಥ ಎಲ್ಲ ದಾನ ಧರ್ಮ ಮಾಡ್ತಾ ಇದ್ದೇವೆ ಎಂದು ದೇವರು ನಮ್ಮನ್ನ ಉಳಿಸೋದಿಲ್ಲ. ದೇವ್ರ ಮುಂದೆ ನಾವು ಹೇಗಿರ್ಬೇಕು? ಭಯದಿಂದಿರ್ಬೇಕು. ದೇವರ ವಾಕ್ಯ ಇದೆ, ಹೇಳ್ತಾ ಇದೆ, ಭಯದಿಂದಿರು. ದೇವರು ಹುಟ್ಟುಕೊಂಬೆ ಅಂದ್ರೆ ಇಸ್ರಾಯೇಲನ್ನೇ ಉಳಿಸಿಲ್ಲ ಅಂದ ಮೇಲೆ ನಿನ್ನನ್ನು ಉಳಿಸಾನ. ಹಾಗಾದರೆ ನಾವು ಭಯದಿಂದ ಇರಬೇಕು. ನಾವು ಯಾರ ಮುಂದೆ ನಿಂತಿದ್ದೇವೆ? ನಾವು ಮನುಷ್ಯನಿಗೆ ಎಷ್ಟೊಂದು ಗೌರವ ಭಯ ಕೊಡ್ತೇವೆ, ಆದರೆ ದೇವರ ವಿಷಯಕ್ಕೆ ಬರುವಾಗ ತುಂಬ ಲೈಟಾಗಿ ದೇವರನ್ನ ನಾವು ತೆಗೆದುಕೊಂಡು ಬಿಡ್ತೇವೆ. ದೇವರು ಧರ್ಮ ಸ್ವರೂಪನಾಗಿದ್ದಾನೆ, ಅಧರ್ಮಿ ಅಲ್ಲ. ಮನುಷ್ಯನು, ರಾಜಕೀಯದವರೆಲ್ಲ ಅಧರ್ಮವಾದ ಮಾತುಗಳು, ಅವರ ಮುಂದೆ ನಾವೆಷ್ಟು ಭಯ ಪಡ್ತೇವೆ. ಆದರೆ ಧರ್ಮ ಸ್ವರೂಪನಾದ ದೇವರ ಮುಂದೆ ನಾವು ನಿಲ್ಲುವಾಗ ನಾವು ಭಯದಿಂದ ಇರಬೇಕು. ನಾವು ಕೇಳುವ ವಿಷಯದಲ್ಲಿ ಆತನ ದಯೆಯನ್ನ, ಕಾಠಿಣ್ಯವನ್ನ ನಾವು ಹೊಂದಿಕೊಳ್ಬೇಕು. ಆತನ ದಯೆಗೆ ನಾವು ಪಾತ್ರರಾಗಬೇಕಂದ್ರೆ ನಾವು ಏನು ಮಾಡಬೇಕು? ಆತನನ್ನು ಆಶ್ರಯಿಸಿಕೊಂಡಿರಬೇಕು. ಇಲ್ಲವಾದರೆ ಕಡಿದು ಹಾಕುವನು. ನನ್ನ ವಾಕ್ಯ ಹೇಳ್ತಾ ಇದ್ದೇನೆ, ನಾನು ತುಂಬ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಾನು ಮಧ್ಯರಾತ್ರಿ ಎದ್ದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಯಾವುದ್ಯಾವುದೋ ವಿಷಯಗಳನ್ನು, ಏನೋ ಉದ್ದೇಶಗಳನ್ನು ಇಟ್ಟುಕೊಂಡು ದುರುದ್ದೇಶಗಳನ್ನು, ದೇವರಿಗೆ ವಿರುದ್ಧವಾಗಿ, ಚಿತ್ತಕ್ಕೆ ವಿರುದ್ಧವಾಗಿ ಕಾರ್ಯಗಳನ್ನು ನೀವು ಮಾಡ್ತಾ ಇದ್ರೆ ಅಥವಾ ನಡೀತಾ ಇದ್ರೆ, ಆಲೋಚನೆ ಮಾಡ್ತಾ ಇದ್ರೆ ದೇವರು ಖಂಡಿತವಾಗಿಯೂ ಉತ್ತರಿಸೋದಿಲ್ಲ. ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಿರಿ. ಇಂದಿನಿಂದ ನಿಮ್ಮ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ತಾರೆ. ಶುದ್ಧ ಮನಸ್ಸಿನಿಂದ, ಶುದ್ಧ ಮನಸ್ಸು ನಿಮ್ಮಲ್ಲಿಲ್ಲದೆ ನೀವು ಪಾಪದಲ್ಲಿ ಅನೇಕ ವಿಧವಾದ ಹೋರಾಟಗಳಲ್ಲಿ ಪಾಪದಲ್ಲಿ ಬಂಧಿಸಲಿಟ್ಟಿರುವುದಾದರೆ ಮಾನಸಾಂತರ ಹೊಂದಿರಿ. ದೇವರ ಬಳಿಯಲ್ಲಿ ಪಶ್ಚಾತ್ತಾಪ ಪಡೀರಿ, ದೇವರ ಬಳಿಯಲ್ಲಿ ಕ್ಷಮೆ ಕೇಳಿರಿ. ಆತನ ಕರುಣೆಯನ್ನ ಖಂಡಿತವಾಗಿಯೂ ಆತನು ನಿಮ್ಮ ಮೇಲೆ ತೋರಿಸೇ ತೋರಿಸುವ ಆತನಾಗಿದ್ದಾನೆ. ಕ್ಷಮೆ ಕೇಳಿ ಅದನ್ನು ಬಿಟ್ಟು ಬಿಟ್ಟು ಒಳ್ಳೆಯ ಮಾರ್ಗವನ್ನು ಅನುಸರಿಸಲಿಕ್ಕೆ ನಿಮ್ಮ ಮನಸ್ಸನ್ನು ನೀವು ಪರಿಶುದ್ಧಾತ್ಮನಿಗೆ ಒಪ್ಪಿಸಿಕೊಡುವುದಾದರೆ ಆತನು ಅದನ್ನು ಶುದ್ಧಿ ಮಾಡಿ ನಿಮ್ಮನ್ನು ನಡೆಸುವ ಆತನಾಗಿದ್ದಾನೆ. ಬರೀ ಲೌಕಿಕ ವಿಚಾರಕ್ಕೆ, ಅದೇ ರೀತಿಯಾಗಿ ಬೇಡವಾದ ವಿಚಾರಕ್ಕೆಲ್ಲ ಮಧ್ಯರಾತ್ರಿ ಪ್ರಾರ್ಥನೆ ನಮ್ಮನ್ನು ಆತ್ಮಿಕವಾಗಿ ಬಲಗೊಳಿಸಿ ಕರ್ತನಲ್ಲಿ ಇನ್ನೂ ಹೆಚ್ಚಾಗಿ ಬೆಳೆಯಲು, ಕರ್ತನಿಗೋಸ್ಕರ ಫಲ ಕೊಡಲಿಕ್ಕೋಸ್ಕರವಾಗಿರುವುದೇ ಪ್ರಾರ್ಥನೆ. ಮಧ್ಯರಾತ್ರಿ ಪ್ರಾರ್ಥನೆ ನಮಗೆ ಸಹಾಯಕವಾಗಿದೆ. ದೇವರಿ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ದೇವರೇ, ಒಳ್ಳೆಯ ವಾಕ್ಯದ ಮೂಲಕ ನಮ್ಮ ಸಂಗಡ ಮಾತನಾಡಿದ್ದೀರಾ. ದೇವರೇ, ನಾವು ಭಯದಿಂದ ಇರಲು ನಿಮ್ಮ ಮುಂದೆ ದೇವರೇ ನಾವು ಕೇಳುವ ವಿಜ್ಞಾಪನೆ ನಿಮ್ಮ ಚಿತ್ತದ ಪ್ರಕಾರವಾಗಿ ಕೇಳಲು ನಮಗೆ ತಿಳಿಸಿಕೊಡು ರಾಜ. ನೀನು ಸಹಾಯ ಮಾಡು. ನಿಮ್ಮ ಚಿತ್ತವೇನೆಂದು ತಿಳಿದುಕೊಂಡು ಪ್ರಾರ್ಥಿಸಲಿಕ್ಕೆ ನಮ್ಮ ಒಬ್ಬೊಬ್ಬರಿಗೂ ಕೃಪೆ ಅನುಗ್ರಹಿಸಬೇಕಾಗಿ, ಮಧ್ಯರಾತ್ರಿಗಳಲ್ಲಿ ಎದ್ದು ಪ್ರಾರ್ಥಿಸಲಿಕ್ಕೆ ನಮ್ಮ ಒಬ್ಬೊಬ್ಬರಿಗೂ ನಿನ್ನ ಪ್ರಾರ್ಥನಾ ಆತ್ಮನನ್ನ ಅನುಗ್ರಹಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.